ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರೇ ಮಹಾಸ್ವಾಮಿಗಳವರ ಅಡಿದಾವರೆಗಳಿಗೆ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತಾ, ಶ್ರೀ ಕ್ಷೇತ್ರ ಜೈನಮಠದ ಪೀಠಾಧಿಪತಿಗಳಾಗಿರುವ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ದಿವ್ಯ ಪಾದಗಳಿಗೆ ದಿವ್ಯ ನಮನಗಳನ್ನು ಸಮರ್ಪಿಸುತ್ತಾ, ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಈ ದಿನ ಅತ್ಯಂತ ವಿಶಿಷ್ಟವಾದ ದಿನ, ಅವಿಸ್ಮರಣೀಯವಾದ ದಿನ. ಯಾಕೆ ಅಂತಂದರೆ, ನಮ್ಮ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯವರೇ ಮಹಾಸ್ವಾಮಿಗಳು ಅಸ್ತಂಗತರಾಗಿ, ವಿಧಿವಶರಾಗಿ, ಜಿನೈಕ್ಯರಾಗಿ, ಕೀರ್ತಿಶೇಷರಾಗಿ ಇಂದಿಗೆ ಒಂದು ವರ್ಷ ಕಳೀತು. ಬಹುಶಃ ಒಂದು ರೀತಿ ಈ ದಿನ ನಮ್ಮೆಲ್ಲರ ಪಾಳಿಗೆ ದುಃಖದಾಯಕವಾದ ದಿನ ಅಂತ ಹೇಳಬೇಕು. ಕಾರಣ ಏನು ಅಂದರೆ, ಶ್ರೀ ಕ್ಷೇತ್ರ ಜೈನ ಮಠದ ಪೀಠಾಧಿಪತಿಗಳಾಗಿ ಬಹುಶಃ ದಾಖಲೆಯ ಅವಧಿ ಸುಮಾರು ಐವತ್ನಾಲ್ಕು ವರ್ಷಗಳ ಕಾಲ ನಮ್ಮ ಜೈನ ಮಠದ ಈ ಭಟ್ಟಾರಕ ಪರಂಪರೆಯ ಈ ಪೀಠದ ಮೇಲೆ ಐವತ್ನಾಲ್ಕು ವರ್ಷಗಳ ಕಾಲ ಒಂದು ಈ ಭಟ್ಟಾರಕರಾಗಿ ಇಡೀ ಶ್ರವಣಬೆಳಗೊಳವನ್ನು ಜಗತ್ ಪ್ರಸಿದ್ಧಿ ಮಾಡಿದರು. ಆತ್ಮೀಯರೇ, ಒಂದು ಇಡೀ ಜಗತ್ತಿಗೆ ಬೆಳಗೊಳದ ಹೆಸರನ್ನ ಪಸರಿಸಿದವರು ನಮ್ಮ ಪರಮಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು. ಸುಮಾರು ಐವತ್ನಾಲ್ಕು ವರ್ಷಗಳ ಕಾಲ ಈ ಶ್ರವಣಬೆಳಗೊಳದ ತಪೋಭೂಮಿಯನ್ನು ಆಳಿ ಬೆಳಗೊಳದ ಬೆಳಕಾಗಿ, ಬೆಳಗೊಳದ ಜಿನ ಸೂರ್ಯರಾಗಿ ಅವರು ಇವತ್ತು ಜಿನೈಕ್ಯರಾಗಿದ್ದಾರೆ. ಬಹುಶಃ ಜಿನೈಕ್ಯರಾದರೂ ಕೂಡ ಅವರು ಮಾಡಿದಂತಹ ಕಾರ್ಯ ಇದೆ, ಶ್ರೀ ಕ್ಷೇತ್ರಕ್ಕೆ ಅವರು ಸಲ್ಲಿಸಿದಂತಹ ಸೇವೆ ಬಹುಶಃ ಅದು ಅಜರಾಮರವಾಗಿ ಉಳಿಯುತ್ತೆ. ಶ್ರವಣಬೆಳಗೊಳ ಎಲ್ಲಿಯವರೆಗೆ ಇರುತ್ತೋ ಅಲ್ಲಿವರೆಗೂ ಕೂಡ ಪೂಜ್ಯರ ಸ್ಮರಣೆ ನಿರಂತರವಾಗಿ ನಡೀತದೆ ಅಂತಕ್ಕಂಥ ಅಂಶನ ಹೇಳಿ ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯರಿಗೆ ಒಂದು ಪುಷ್ಪಾರ್ಚನೆ ಮೂಲಕ ನಮ್ಮ ದಿವ್ಯ ನಮನಗಳನ್ನು ಸಮರ್ಪಿಸೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಪೂಜ್ಯರಿಗೆ ಪುಷ್ಪ ನಮನವನ್ನು ಮಾಡೋದ್ರ ಮುಖಾಂತರ ಒಂದು ಭಕ್ತಿಯನ್ನು ಸಮರ್ಪಿಸಬೇಕಾಗಿ ಈ ಸಂದರ್ಭದಲ್ಲಿ ಕೋರ್ತಾ, ಇದೀಗ ಪೂಜ್ಯರಿಗೆ ಪುಷ್ಪ ನಮನ ಎಲ್ಲ ಸಹೋದ್ಯೋಗಿ ಮಿತ್ರರು, ಆನಂತರ ವಿದ್ಯಾರ್ಥಿ ಮಿತ್ರರು ಕೂಡ ಮಾಡಬೇಕಾಗಿ ಅಪೇಕ್ಷೆ.
ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ.
ಓಂ ನಮೋ ಸಿದ್ಧಾಣಂ ಜ್ಞಾನಂ
ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ.
ಮಾಡಿ.
ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಓಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ.
ಬನ್ನಿ, ನೀವು ಬನ್ನಿ ಸರ್. ಬಂದ್ರೆ ನಮ್ಮ ಎಲ್ಲ ಎರಡು ಬಾ.
ಬನ್ನಿ, ಫಾಸ್ಟ್ ಫಾಸ್ಟ್ ಫಾಸ್ಟ್.
ಫಾಸ್ಟಾಗಿ ಬಂದ್ರಪ್ಪ, ಹಿಂದಿಂದೆ ಬಂದ್ಬಿಡಿ ಬೇಗ ಬೇಗ.